ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಲತಾಬಾಯಿ ಇವರದ್ದೇ ಕಾಳಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಸರ್ವಾಧಿಕಾರಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರಂತೆ. ತನ್ನದೇ ಆದ ಸ್ಪೆಷಲ್ ಕಾನೂನನ್ನ ಗ್ರಾಮ ಪಂಚಾಯಿತಿಯಲ್ಲಿ ರಚನೆಯನ್ನ ಮಾಡಿಕೊಂಡು ಗ್ರಾಮ ಪಂಚಾಯಿತಿಯನ್ನ ಉದ್ಧಾರ ಮಾಡಲು ಹೊರಟಿದ್ದೇನೆ ಅಂತ ಹೇಳ್ತಿದ್ದಾರಂತೆ. ಕಾಳಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಬಡ ಕೂಲಿ ಕಾರ್ಮಿಕರ ಜನರ ರಕ್ತವನ್ನ ಹೀರುತ್ತಾ ಕೆಲಸವನ್ನ ಮಾಡ್ತಿದ್ದಾರಂತೆ. ಬಡ ಜನ, ರೈತ, ಕೂಲಿ ಕಾರ್ಮಿಕರು ಒಂದು ಈ ಖಾತಾ ಪಡೆಯಲು ಗ್ರಾಮಸ್ಥರು ಅರ್ಜಿಯನ್ನು ಹಾಕಿದ್ರೆ ಗ್ರಾಮಸ್ಥರನ್ನ ಗ್ರಾಮ ಪಂಚಾಯಿತಿಗೆ ಅಲೆದಾಡಿಸಿ ಅಲೆದಾಡಿಸಿ ಆ ನಂತರ ತಿಂಗಳಾನುಗಟ್ಟಲೆ ಮಾಡಿ ಪ್ರತಿಯೊಬ್ಬರ ಈ ಖಾತೆ ಮಾಡಿಸಲು ಐದು ಸಾವಿರ ರೂಪಾಯಿ ತೆಗೆದುಕೊಂಡು ಗ್ರಾಮಸ್ಥರಿಗೆ ಈ ಖಾತಾವನ್ನ ಮಾಡಿಕೊಡ್ತಾರಂತೆ. ಆದ್ರೆ ಇದರ ಬಗ್ಗೆ ಗ್ರಾಮಸ್ಥರು ಮೇಲಾಧಿಕಾರಿಗಳಿಗೆ ತಿಳಿಸುತ್ತೇನೆ ಅಂತ ಹೇಳಿದ್ರೆ ಅವರಿಗಷ್ಟೇ ಅಲ್ಲ, ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ತಿಳಿಸುವ ಅವರು ಸಹ ಇದಕ್ಕೆ ಒಪ್ಪಿಗೆಯನ್ನ ನೀಡಿದಾರಂತ ಗ್ರಾಮಸ್ಥರ ಮೇಲೆ ಗರಂ ಆಗಿ ಹೇಳ್ತಾರಂತೆ. ಆದ್ರೆ ಇಲ್ಲಿನ ಗ್ರಾಮಸ್ಥರು ಇದರ ಬಗ್ಗೆ ಮತ್ತೆ ಯಾರನ್ನ ಕೇಳಬೇಕು ಎಂಬ ಪ್ರಶ್ನೆ ಎದುರಾಗಿದೆ. ಆದ್ರೆ ಇಲ್ಲಿ ಪಿಡಿಒ ಅವರು ಮಾತ್ರ ತನ್ನದೇ ಆದ ಸರ್ವಾಧಿಕಾರವನ್ನ ಉಪಯೋಗಿಸಿಕೊಂಡು ಐದು ಸಾವಿರ ರೂಪಾಯಿಗಳನ್ನ ಜನರ ಹತ್ತಿರ ಪಡೆಯುತ್ತಿದ್ದಾರಂತೆ. ಇದರ ಬಗ್ಗೆ ಗ್ರಾಮಸ್ಥರು ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಅಳಲನ್ನ ತೋಡಿಕೊಂಡು ಮೇಲಾಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವರದಿ ಜಗದೀಶ್ ಅಯ್ಯನಗೌಡ.
ಸರ್, ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ, ಪಂಚಾಯತಲ್ಲಿ ಈ ಸತ್ತು ಮಾಡಲಿಕ್ಕೆ ಏನೇನು ದಾಖಲೆ ಕೊಟ್ಟು ಮತ್ತು ಯಾವ ರೀತಿ ಅಮೌಂಟ್ ಇಸ್ಕೊಂಡಿದ್ದಾರೆ ಸರ್?
ಸರ್, ಕಂಪೌಂಡ್ ಕಂಪೌಂಡ್ರ್ ಆಪ್ರೇಟ್ರಿಗೆ ಐನೂರು ಕೊಟ್ಟಿದ್ದು.
ಹಾಂ.
ಆಮೇಲೆ ಪಿ ಡಿ ಅವ್ರಿಗೆ ಐದು ಸಾವಿರ ಕೊಟ್ಟಿದ್ದು.
ಹಾಂ.
ಐದು ಸಾವಿರ ಕೊಟ್ಟ ಮೇಲೆ ಅವರು ಇಸತ್ ಕೊಟ್ಟ ನಮಗೆ.
ಅರ್ಜಿ ಕೊಟ್ಟು ಎಷ್ಟು ದಿನ ಆಯಿತು?
ಒಂದು ಎರಡು ವರ್ಷ ಆಗಿತ್ತು.
ಅರ್ಜಿ ಎರಡು ವರ್ಷ ಆದಮೇಲೆ ನೀವು ಕೊಟ್ಟಿದ್ದಾರೆ ಅರ್ಜಿ, ಈ ಸತ್ತು ಕೊಟ್ಟಿದ್ದಾರೆ.
ಹಾಂ ಹಾಂ ಹೌದು.
ಹೌದಾ? ಹ್ಞೂ, ಸರಿ ತಗೊಳ್ಳಿ ಸರ್. ನಿಮ್ಮ ಹೆಸರು ಸರ್?
ಸಿದ್ದಪ್ಪ.
ಸರ್, ಈ ಸತ್ತಿಗೆ ಅರ್ಜಿ ಕೊಟ್ಟಿದ್ರಾ?
ಹ್ಞೂ ಸರ್. ಈ ಸತಿ ಕೊಟ್ಟಿದ್ವಿ, ಎರಡು ತಿಂಗಳು ಕೊಟ್ಟರು ಸರ್. ಸತಾಯಿಸಿ ಸತಾಯಿಸಿ ಓಡಾಡಿ ಓಡಾಡಿ ಸಾಕಾಯ್ತು.
ಹಾಂ, ಎರಡು ತಿಂಗಳಾದ್ಮೇಲೆ ನಿಮ್ಗೆ ಈ ಸತ್ತು ಕೊಟ್ಟಾರ.
ಈ ಸತಿ ಕೊಟ್ಟರು.
ಅಮೌಂಟ್ ಎಷ್ಟು ಇಸ್ಕೊಂಡಿದ್ರು?
ಆರು ಅವನು ಐದು ಸಾವಿರ ಬೀಡಿ ಇಸ್ಕೊಂಡು ಆರುನೂರು ರೂಪಾಯಿ ಇವನು ಇಸ್ಕೊಂಡ.
ಹಾಂ. ಯಾರು?
ಆಪ್ರೇಟ್ರ್.
ಆಪ್ರೇಟರ್ ಇಸ್ಕೊಂಡಾರಾ? ಹ್ಞೂ, ಸರಿ ತಗೊಳ್ಳಿ ಸರ್, ಆಯ್ತು.